ಶಾಪಗಳು ಮತ್ತು ವರಗಳು, ಪುರಾಣಗಳಿಂದ ಕಥೆಗಳು. ನಮಸ್ಕಾರ ಶ್ರೋತೃ ಬಾಂಧವರೇ, ಸಿಡ್ನಿ ಕನ್ನಡವಾಣಿಯಲ್ಲಿ ನೀವು ಮಹಾಭಾರತದ ಅಂಕಣಗಳನ್ನು ದೀಪಕ್ ಎಂಆರ್ ರವರಿಂದ ಕೇಳ್ತಾ ಬಂದಿದ್ದೀರಾ ಅಲ್ವಾ? ಅನೇಕ ಕುತೂಹಲಕಾರಿಯಾದ ಘಟನೆಗಳನ್ನು ಹೊತ್ತಿರುವ ಶಾಪ ಮತ್ತು ವರಗಳ ಕಥೆಗಳನ್ನು ನಮ್ಮ ಪುರಾಣಗಳಿಂದ ಆಯ್ದು ಅದರಲ್ಲಿ 32 ಶಾಪಗಳು ಮತ್ತು 24 ವರಗಳ ಘಟನೆಗಳನ್ನು ಒಳಗೊಂಡಿರುವ ಕಥೆಗಳಿಂದ ದೀಪಕ್ ಎಂಆರ್ ಅವರು My Illustrated Book of Mythology ಅನ್ನೋ ಪುಸ್ತಕವನ್ನು ರಚಿಸಿದ್ದಾರೆ. ಈ ಕಥೆಗಳನ್ನು ಶಾಪಗಳು ಮತ್ತು ವರಗಳು, ಪುರಾಣಗಳಿಂದ ಕಥೆಗಳು ಅನ್ನುವ ವಿಭಾಗದಲ್ಲಿ ಕಂತುಗಳಾಗಿ ಸಿಡ್ನಿ ಕನ್ನಡವಾಣಿಯ ಮೂಲಕ ಪ್ರಸ್ತುತಪಡಿಸ್ತೇವೆ. ಶಾಪಗಳು ಮತ್ತು ವರಗಳ ಕಥೆಗಳು ಎರಡು ಪೌರಾಣಿಕ ಮಹಾಕಾವ್ಯಗಳ ಪಾತ್ರಗಳ ಜೀವನದಲ್ಲಿ ನಿಮ್ಮನ್ನ ಮುಳುಗಿಸುತ್ತವೆ. ಶಾಪಗಳು ಮತ್ತು ವರಗಳಿಂದ ರೂಪುಗೊಂಡ ಈ ಮಹಾಕಾವ್ಯಗಳಲ್ಲಿನ ಪ್ರತಿಯೊಂದು ಘಟನೆಯು ಒಂದು ಉದ್ದೇಶವನ್ನು ಹೊಂದಿದೆ ಮತ್ತು ಅದು ಇಂದಿಗೂ ಪ್ರಸ್ತುತವಾದ ಪಾಠಗಳನ್ನು ಹೊಂದಿದೆ. ಪ್ರತಿಯೊಂದು ಶಾಪವನ್ನು ಒಂದು ಕಾರಣಕ್ಕೆ ನೀಡಲಾಗಿತ್ತು. ಅದೇ ರೀತಿ ಪ್ರತಿಯೊಂದು ವರಕ್ಕೂ ಒಂದು ಕಾರಣ ಮತ್ತು ಪರಿಣಾಮವಿತ್ತು. ಈ ಕುತೂಹಲಕಾರಿಯಾದ ಕಥೆಗಳನ್ನು ಕೇಳಲು ನೀವು ಆಸಕ್ತರಾಗಿದ್ದೀರಾ? ಹಾಗಾದರೆ ಮುಂಬರುವ ದಿನಗಳಲ್ಲಿ ಸಿಡ್ನಿ ಕನ್ನಡವಾಣಿಯ ಕಾರ್ಯಕ್ರಮಗಳನ್ನು ಕೇಳಲು ಮರೆಯದಿರಿ.